ರಾಂಪುರ 60,000 ಜೋಡೆತ್ತಿನ ಜನರಲ್ ಮೈದಾನ. 60,000 ಅದು ಒಂದೇ ಬಹುಮಾನ. ರತ್ನಾಪುರ ಬೋಳ ಮಗ್ಗಲ್ಕಿಂದ ಯಾವ್ದು? ಕುಮಟಿಗೆ ಚಿಮಟ ಶೇಖಪ್ಪನಾರ್ದು ಚಿಮಟ ರೀ. ಆಚೆ ಕಡೆ ಅದು ಗೋಡ್ಯಾಳ ರೀ. ಇದು ಗಾಡಿ ಒಂದು ಸಂಗೋನ ಮಮದಾಪುರ ಮಾಂತವನ್ನ ಕುಮಟೆ. ಯಾವ್ದನ ಇವ?
ಹೊಸಟಿ ಸಾವ್ಕಾರ.
ಹೊಸಟಿ ಸಾವ್ಕಾರ. ಇದು ತುಂಗಳು. ಯಾರು ಹೊಡಿತಾರೆ ಗಾಡಿ? ಕಾರಜೋಳ ಹನುಮಂತಣ್ಣ. ಹೊಡ್ಯಾವ ಅಣ್ಣ ಮೊದಲು ಅಲ್ರಿ?
ಹಾಂ, ಬೇರೆ ಬೇರೆ ಕಡೆ ಹೊಡ್ಯಾವ.
ಈ ಎತ್ತಿನ ಈಚೆ ಕಡೆ. ಹಾಂ, ಯಾವ ಊರ್ದನ ಎತ್ತುಗಳು? ಮಾಲ್ ಏನಾಪುರದ ಬಡ್ಚಿದಂದ್ರೆ ಏನ ಎತ್ತಿನ ಸರ್? ಬೈಜಾ ಸರ್. ಯಾರು ಹೊಡಿತಾರೆ ಗಾಡಿ? ಶಿವ ಅತ್ತಾಲಟ್ಟಿ ಗಾಡಿ ವಾನತ್ ನೋಡ್ರಿ ಇದು. ರಂಭಾಪುರ್ ಜರ್ಸಿ ಇದು ಯಾವ್ದು? ಗಿರಡಿ. ರಂಭಾಪುರ್ ಜರ್ಸಿ ಮತ್ತು ಗಿರಡಿ ಹತ್ತದ ನೋಡ್ರಿ. ಇದು ಗಾಡಿ ವಾನ್ ಮಚ್ಚೋನ ರತ್ನಾಪುರ್. ಭಾಳ ದಿನದ ಮ್ಯಾಗ ಮೈದಾನಕ್ಕೆ ಬಂದದ ನೋಡ್ರಿ ಡಾಮ್ರಿ ಮ್ಯಾಗ ಜರ್ಸಿ. ಇಷ್ಟು ದಿನ ಮಣ್ಣಾಗ ಹೊಡ್ತಿತ್ತು, ಈ ಡಾಮ್ರಿ ಮ್ಯಾಗ ಇವತ್ತು ಬಂದದ ಮೈದಾನ. ರಾಂಪುರ 60,000 ಮೈದಾನ. ಅತ್ತಾಲಟ್ಟಿ ಬಂಡೆ ಅದು ಅಗಳಗಾಂವ್ ಅತ್ ನೋಡ್ರಿ ಅತ್ತ. ಯಾವ್ದು ರೀ ಕಾಕ ಅದುಗಳು? ಅದು ರೀ ಜವಳ ಅದ್ರಿ. ಯಾರು ಹೊಡಿತಾರ ಗಾಡಿ? ಗಾಡಿ ಯಾರು ಹೊಡಿತಾರ ಬಿ? ಸಂಜು ನಾಗಳಗಾಂವ್ ರಾಮಣ್ಣ. ಯುವ ಪಾಟೀಲ್ ಕಾಟೆವಾಡಿ ಗಾಡಿವಾನ ಚಡಚಣ ಮತ್ತು ಗೋಡ್ಯಾಳ. ಅತ್ತಾಲ್ಟಿ ಹನುಮಂತನ ನೋಡ್ರಿ ತಕ್ಷ ಗಾಡಿ ಪಕ್ಷ ಪಕ್ಷ.
ಪಕ್ಷ ರೀ.
ಯಾವ ಊರ್ದಾನೆ ಎತ್ಗಳು? ಎರಡು ಹತ್ತಲಟ್ಟಿವ್ರಿ. ಒಬ್ಬರೇ ಮಾಲಕ್ರೇನ್ರಿ? ಏನ್ರಿ ಮಾಲಕ್ರ ಹೆಸರು? ಮಲ್ಲಪ್ಪ ಜೈನಾಪುರ ಸ್ವತಃ ಮಾಲಕ ನೋಡ್ರಿ. ಗಾಡಿವಾನ ಯಾರ್ದಾರಿ? ವಿಠಲ್ ಮೇಸ್ತ್ರಿ ಸಿರ್ಸೈಲ್. ಸಿರ್ಸೈಲ್ ಜೈನಾಪುರ ವಿಠಲ್ ಮೇಸ್ತ್ರಿ ಅದಾರತ್ ನೋಡ್ರಿ ಹತ್ತಲಟ್ಟಿಯವರು. ಗಾಡಿವಾನ ಮತ್ತು ಎತ್ತುಗಳು ಎರಡು ಸ್ವತಃ ಜೋಡ್ನ ಮಲ್ಲಪ್ಪನ.
ಯಾವ ಊರ್ದನ ಎತ್ತುಗಳು?
ಇದು ಮಾಲೈನಾಪುರದನ.
ಹಾಂ.
ಅದು ಮೈನಾಟಿ ಚೇರ್ಮನ್ ಅವ್ರದ್ದು.
ಮೈನಾಟಿ ಚೇರ್ಮನ್. ಹಾಂ ಹಾಂ. ಮೊದಲು ಎಲ್ರಿ ಹೊಡ್ಯಾವಣ್ಣ ಎತ್ತುಗಳು?
ಮೊದಲು ಜೋಡ್ನ ಹೊಡಿಲಣ್ಣ.
ಹಾಂ, ಬೇರೆ ಬೇರೆ ಹೊಡ್ಯಾವ.
ಹೊಡ್ಯದನ 51,000ದಾಗ.
ಅದು ಅಣ್ಣ?
ಅದನ್ನು ಮನಗುಂತಿಗೆ ಏಕಾಗೈತನ.
ಮನಗುಂತಿ 5 ಲಕ್ಷದ. ಯಾರು ಹೊಡಿತಾರೆ ಗಾಡಿ?
ಅಣ್ಣ ರಾಕೇಶ್ ಅಣ್ಣ ಹೊಡಿತಾನ.
ರಾಕೇಶ್ ಅಣ್ಣ.
ನಿಂದ ನಾಗು ಹೊಡಿತಾನ.
ನಾಗು, ರಾಂಪುರ್ ನಾಗು ರೀ. ಏನ ಎತ್ತುಗಳ ಹೆಸರು?
ಭೀಮ್ಯಾನ, ಅದು ಲಕ್ಷ.
ಭೀಮ್ಯಾ ಲಕ್ಷ. ಯಾವ ಊರ್ದನ ಇವು ಎತ್ತುಗಳು? ಎರಡು ರತ್ನಾಪುರ ಅಣ್ಣ. ಯಾರು ಹೊಡಿತಾರಣ್ಣ ಗಾಡಿ? ರಮೇಶ್ ಪಾಟೀಲ್.
ರಮೇಶ್ ಪಾಟೀಲ್.
ರಾಂಪುರ 60,000 ಜೋಡತ್ತಿನ ಜನರಲ್ ಮೈದಾನ. ಗಾಡಿಗಳು ಎಲ್ಲ ಬಂದು ನಿಂತಾವ ಪಟ್ಟ ಮ್ಯಾಗ. ಇನ್ನೇನು ಬಿಡ್ತಾರ ನೋಡ್ರಿ. ಗಾಡಿಗಳೆಲ್ಲ ಕೋಳ ಕಟ್ಕೊಂಡ್ ಬಂದು ಪಟ್ಟಾಗ ನಿಂತಾವ ನೋಡ್ರಿ. ಇನ್ನೇನು ಹುಯ್ ಹಾಕ್ತಾರೆ. ಬಿಟ್ರು ನೋಡ್ರಿ, ಹುಯ್ ಹಾಕಿದ್ರೆ ಗಾಡಿಗಳೆಲ್ಲ ಹುಯ್ ಹಾಕಿದ್ರೆ. ನೋಡಿ ಅಣ್ಣ. ಒಂದ್ ಸೈಡ್ ಆಗ್ರಿ, ಒಂದ್ ಸೈಡ್. ಎಲ್ಲ ಗಾಡಿಗಳು ಹೋಗಿ ಹಾಕ್ಯಾರ. ಶಿವಾನಂದ ಅತ್ತಾಲಟ್ಟಿ ಮತ್ತು ಈಚೆ ಕಡೆ ರಮೇಶ್ ಪಾಟೀಲ. ಜರ್ಸಿ ನೋಡ್ರಿ, ಜರ್ಸಿ ಸೈಡಿಗೆ ಹಿಡ್ದಾರ. ರಂಭಾಪುರ ಜರ್ಸಿ ಗಾಡಿ ವಾರ ಮಚ್ಚೋನ ಅದಾರ. ಗಾಡಿ ಜರ್ಸಿ ಗಾಡಿ ಏಕೆ ಬಿತ್ತು ನೋಡ್ರಿ ಬನ್ನಪ್ಪ. ಯಾಕಂದ್ರೆ ಜರ್ಸಿ ಏಕೆ ಬಿತ್ತದ. ಒಂದ್ ಸೈಡ್ ಬಾ.
ಸ್ಲೋ ಮಾಡ್ಕೋ ಗಾಡಿ. ಆ ಮೂಲೆ. ಹಾ, ಇರ್ಲಿ, ಇಟ್ಟೆ ಹೊಡಿ, ಇಟ್ಟೆ ಹೊಡಿ, ಇಟ್ಟೆ ಹೊಡಿ. ಗಪ್ಪ, ಈ ಸಲ ಈ ಕಡೆ ಮಗ ಹಾಕೋಣ ಗಾಡಿ, ಹಾಕೋಣ ಈಗ. ಹಾಕೋ ಹಾಕೋ, ಈ ಕಡೆ ಬನ್ನಿ. ಇಟ್ಟೆ ಹೊಡಿ. ಅವರು ವಿಡಿಯೋ ಮಾಡೋರೇ ಅದಾರ. ಹೊಡಿ ಹೊಡಿಯೋಣ. ಶಿವಾನಂದ ಅತ್ತಾಲಟ್ಟಿ ಅವ್ರು ಅದಾರ ನೋಡ್ರಿ ಇಲ್ಲಿ. ಶಿವಾನಂದ ಅತ್ತಾಲಟ್ಟಿ ಮಚ್ಚೋನ ಏಕ, ಶಿವಾನಂದ ಅತ್ತಾಲಟ್ಟಿ ದೋನ, ಒಟ್ಟು ಮೂರು ಗಾಡಿ ಏಕ ತಿಕ್ಕತ್ತ ನೋಡ್ರಿ ಇಲ್ಲಿ. ಮೂರು ಗಾಡಿ, ಮೂರು ಗಾಡಿ ಏಕ ಅದಾವ. ಜರ್ಸಿ ಗಾಡಿ ಸ್ವಲ್ಪ ಮುಂದದ ನೋಡ್ರಿ. ಒಟ್ಟು ಟಾಪ್ ಗಾಡಿ ಒನ್ಗಳು ಅದಾರ ಇಲ್ಲಿ ಒಟ್ಟರು. ಏ ಹೋದ. ನಡು ನಡು ಸಿಗ್ಲಿ ಗಪ್ಪ, ಅವ್ರು ನಡು ಸಿಕ್ಕಿ ಗೊತ್ತಾಕದವ್ರಿ. ಓ ಸರಿ ಸರಿ, ಸೈಕಲ್ ಬಿಡ್ರ. ಏ ಬೈ, ಮುಂದೆ ನೋಡಿ ಅವನ ಗಾಡಿ. ಮತ್ತ ನಮಗೀಗ ವಿಡಿಯೋ ಸಜ್ಜಾಗಲ್ಲ ಅದಕ್ಕೆ. ಗಾಡಿ ವಾನ್ ಮಚ್ಚವನ್ನ ರತ್ನಾಪುರ ಮಟ್ಯಾಳಪ್ಪ ಅದ ನೋಡ್ರಿ. ಜರ್ಸಿ ಮತ್ತು ಗಿರ್ಡಿ ಅವ್ರಿ. ಅದ್ರ ಹಿಂದಿಂದ ತೆಲ್ಸಂಗ್ ಸಿದ್ದುವನ ಗಾಡಿ ವಾನ್ ಅದಾರ. ಒಂದು ಅತ್ತಲಟ್ಟಿ ಹನುಮಂತನಾರ್ದು, ಇನ್ನೊಂದು ಮಹಾರಾಷ್ಟ್ರದ ಇರ್ತದ. ಅದ್ರ ಹಿಂದೆ ಶಿವಾನಂದ ಅತ್ತಲಟ್ಟಿ ಅವ್ರು ಅದಾರ. ಒಂದು ಮಾಲೆತ್ತ, ಇನ್ನೊಂದು ಯಾವ ಊರ್ದದ ನನಗೆ ಅಷ್ಟು ಗೊತ್ತಿಲ್ಲ.
ಏ ಏ, ಬ್ಯಾಡ ಬ್ಯಾಡ ಬ್ಯಾಡ. ಈಗ ಏನು ಮಾಡ್ಬೇಡ್ರಿ, ಹೊಳೆ ಬರ ಮಾಡ್ರಿ, ಹೊಳೆ ಬರ. ಏ ಮಚ್ಚರ್ ಕಾಲ್ ಜರಿತಾವ. ಏ ನೋಡ್, ನಾ ಒಂದ್ರ ಗ್ಯಾಪ್ದಾಗ ಟೋಲ್ ಹಾಕತನ ಬಂದು ನೋಡ್ರಿ ಗಾಡಿಗಳಿಗೆ. ಇಲ್ಲಿ ಟೋಲ್ ಪ್ಲಾಜಾದಾಗ ಹಾಯ್ಸಿ ಹೋಗ್ಬೇಕು ಗಾಡಿಗಳೆಲ್ಲ. ಒಂದು ರೂಟ್ ಹಿಡಿಯೋಣ ಗಾಡಿಗಳೆಲ್ಲ. ಹೋಲೆ ಎಲ್ಲ ಗಾಡಿಗಳು ಒಳಗೆ ಬಂದು ನೋಡಿ, ಟೋಲ್ ಹಾಕದಾಗ ಆಯ್ತು. ಬರ್ರ. ಒಟ್ಟು ಗಾಡಿ ನೋಡ್ರಿ, ಟೋಲ್ ಹಾಕದ ಹ್ಯಾಂಗ ಬರ್ತಾವ ಗಾಡಿಗಳು. ಬರೇ ಸೈಕಲ್ ಮೋಟ್ರ್, ಕಾರ್ ಗಾಡಿ ಎಲ್ಲ ಟೋಲ್ ಹಾಕದಾಗ ಬರೋದು ನೋಡ್ರಿ. ಈ ಎತ್ತಿನ ಗಾಡಿ ಬರೋದು ನೋಡ್ರಿ ಇಲ್ಲಿ. ಶಿವ ಸಂಗೋಣ ಮಮದಾಪುರ ಅವ್ರು ಬರತ್ತ ನೋಡ್ರಿ ಈ ಸೈಡ. ಬಿಜಾಪುರ ಗೌಡ್ರು ಈಶ್ವರನ ಕಡ್ಕೊಳ. ನವೀನಣ್ಣ ಕೆಲ್ಸಕ್ಕೆ ಸಿದ್ದು ಅಣ್ಣ ನೋಡ್ರಿ. ಒಟ್ಟ ಮುಂದೆ ಬೀಳಣ ಇವ್ರು ನೋಡೋದು. ಹೊಡೆಯೋಣ ಎತ್ತೆ, ಹೊಡೆಯೋಣ ನೀ ಗಾಡಿ, ಹೊಡೆಯೋಣ ಗಾಡಿ, ಹೊಡೆಯೋಣ ಹೊಡೆಯೋಣ. ದಾಸು ಮತ್ತೆ ಈ ಕಡೆ ಈಗ ಒಟ್ಟ ಇಲ್ಲಿ ಕುಲ್ಲ ಆಗ್ಬಿಡೋಣ ಇದನ್ನ ಸಾಯ್ತು ಚಂದ ಆಯ್ತು. ಗಾಡಿಗಳು ನೋಡ್ರಿ ಒಟ್ಟು ಭಾಳ ಚಂದ ಓಡಾತಾವು ಹೈವೇದ. ಕೆಲ್ಸಂಗ್ ಸಿದ್ದುವನ ದೊಣಕ್ ಅದಾರ, ಮತ್ತೋನ ಏಕಕ್ಕದಾರ. ಹೊಡಿಯೋಣ ಬಿಡಿ. ಹಾ, ಹತ್ತಾಲಟ್ಟಿ ರಾಮಣ್ಣವ್ರು ಬರತ್ತಾರ ನೋಡ್ರಿ ಸೈಡಿಗೆ. ಆಚೆ ಕಡೆ ಸಂಗೋಣ ಮಮದಾಪುರ ಅವ್ರು ಬರತ್ತಾರ ನೋಡ್ರಿ. ಶೇಖಪ್ಪನಾರ್ ಚಿಮಟ ಅವರು ಸ್ವತಃ ಜೋಡ್ನ ಶೇಖಪ್ಪನವರು ಒಂದ್ ಗೋಡ್ಯಾಳೂರಿ ಅವ್ರು ತೊಗೊಂಡಿದ್ರು. ಅವ್ರು ಶೇಖಪ್ಪನಾರ್ ಚಿಮಟ ಸ್ವತಃ ಜೋಡ್ನ ಬರತ್ತಾರ. ಗಾಡಿ ಬರ್ತ ನೋಡ್ರಿ, ಜರ್ಸಿ ಗಾಡಿ, ಗಾಡಿ ಹಾಕೋದು ರೀ. ಒಟ್ಟು ಗಾಡಿ ನೋಡ್ರಿ ತಿಂಡಿಲಿ ಓಡಾತಾವ. ಸರಿ ಸರಿ ಸರಿ, ಈ ಕಡೆ ಈ ಕಡೆ ಹೋಗ್ತಾವನ ಗಾಡಿ, ಈ ಕಡೆ ಹೋಗ್ತಾವ, ಈ ಕಡೆ ಹೋಗ್ತಾವ, ಈ ಕಡೆ ಹೊಡ್ತೀವಿ. ಹೊಡಿಯೋಣ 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 ಹೊಡಿಯೋಣ. ಗಾಡಿಗಳು ಬಂದವು ನೋಡ್ರಿ ಪೂಲಿಗೆ, ಬಣ್ಣಕ್ ಬಂದವ್ರಿ ಗಾಡಿಗಳು. ಸಂಗೋಣ ಗಾಡಿ ಹೋಯ್. ಗಾಡಿಗಳು ಆ ಕಡೆ ಒಂದ್ ನಾಲ್ಕು ಗಾಡಿ, ಈ ಕಡೆ ಒಂದ್ ನಾಲ್ಕು ಗಾಡಿ ಅದು ನೋಡ್ರಿ ಬಣ್ಣಕ್ಕ.
ಈ ಪೂಲ್ ಅದಿಲ್ಲ, ಒಂದು ಪೂಲ್ ಸುತ್ತ ಹೊಡಿಬೇಕು ಸಕಾಸು ಸಕಾಸು ಅಲ್ಲೇ. ಏ ಇಲ್ಲಣ್ಣ. ಏ ಹಿಂಗ್ ಸುತ್ತ ಹೊಡೆದು ಹೋಗೋದದ್ರಿ. ಅಲ್ಲಿ ಗಾಡಿ ಹೊಡ್ತಾವ ನೋಡ್ರಿ ಆ ಕಡೆ. ಇಲ್ರಿ, ಆ ಮುಂದಿಂದು ಸಂಗೋನಂದು, ಹಿಂದಿನ ತೆಲ್ಸಂಗ್ ಸಿದ್ದವನ. ಸ್ಲೋ ಮಾಡ, ಹಿಂದಿನ ಗಾಡಿಗೆ ಹೋಗೋಣ. ಗಾಡಿ ಬಣ್ಣಕ್ ಬಂದ ನೋಡ್ರಿ ಒಟ್ಟು.
ಏ ಅಣ್ಣ, ನೀವು ಮಾಡ್ರಿ.
ಅಣ್ಣ, ಈ ಕಡೆ ಏನ್ರಿ ಒಂದ್ ಸ್ವಲ್ಪ ಸೈಡ್ ತಗೋಣ, ಹಿಂದಿನ ಗಾಡಿ ಹೋಗೋಣ. ಬಣ್ಣಕ್ ಗಾಡಿ ಬಂದು ನೋಡ್ರಿ, ಆ ಕಡೆ ಇಸ್ ಗಾಡಿ, ಈ ಕಡೆ ಇಸ್ ಗಾಡಿ ಬಣ್ಣಕ್ ಬಂದವು ಸುತ್ತ ಹೊಡೆದು. ಗಾಡಿ ಇದ್ರ ಬಂದ್ರ ಬಂದು ನಾವು ಸಿಗಬಾರ್ದಣ. ಹಂಗಂತ ಇಲ್ಲಿ ಏನ್ರಿ ಈಗ? ಏ, ಇಲ್ಲಿ ಹಾಕಣ, ಇಲ್ಲಿ ಆ ಕಡೆ ಒಂದು ಜಾಗ ಅದಾನ ಅಚ್ಚ ಕಡೆ ಮಗಲ. ಹೊಡೆ. ತಿರ್ಗಸೋಣ ಗಾಡಿ.
ಆ ಕಡೆ ಹೋದು ಅಣ್ಣ ಗಾಡಿಗಳು.
ಹೋಗ್ಲಿ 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 ಅಪ್ಪನ, ನಾ ಹಿಂಗೆ ಯಾವ ಮುಂದೆ ಹೋಗೋಣ. ಏನ
ಆ ಕಡೆ ಗಾಡಿ ಹೊಳ ಹೋದ ತಿಳ್ಕೊಣ.
ಗಾಡಿ ಬಣ್ಣದ ಒಂದು ಜರ್ಸಿ ಹಾಕಕತ್ತದ ನೋಡ್ರಿ. ಏ ಏ, ಏ, ಹೊಡಿ. ಯಾರು ನೋಡಿ ವಿಡಿಯೋ ಬಣ್ಣಕ್ ಹೊಂಟದ ನೋಡ್ರಿ ಗಾಡಿ.
ಏನ ಒಳಗ ಒಳಗ. ಏನ ಒಳಗ.
ಇಲ್ಲಿ ಹೊಡೆಯೋಣ, ಇವು ಮುಂದೆ ಹೋಗೋಣ ಮೊದಲು.
ಏ ಏ, ಏ. ಏನ ಸರಿ ಅಣ್ಣ, ಸರಿ. ಒಂದ್ ಸ್ವಲ್ಪ ಸರಿ ಅಣ್ಣ.
ಸಾಕ್ ಸಾಕ್ ಸಾಕ್.
ಸ್ವಲ್ಪ ಸರಿ ಅಣ್ಣ.
ಹೊಡೆ. ಬಣ್ಣ ಒಂದು ಹೊಳೆ ಬಂದ ನೋಡ್ರಿ ಗಾಡಿಗಳು.
ಜರ್ಸಿ ಭಾಳ ದೂರ ಆಗೈತೆ ಅಣ್ಣ, ಹೋಗ್ಲಿ.
ಅಲ್ಲಿ ಮುಂದೆ ಅದಾನ, ಇಲ್ಲಿ ಅದಾವನ ಹುಟ್ಟು ಗಾಡಿಗಳು. ಶಿವಾನಂದ ಹತ್ತಲಟ್ಟಿ ಅವ್ರು ಅದಾರ ನೋಡ್ರಿ ಇಲ್ಲಿ. ನೋಡಿ.
ಹೊಡೆಯಣ.
ಏ ಅಣ್ಣ, ಸ್ವಲ್ಪ ಒಳಗ, ಒಳಗ, ಒಳಗ.
ಸಾಪ್ ಸರಿ ಅಣ್ಣ.
ಅಣ್ಣ, ಸ್ವಲ್ಪ ಸರಿ
ಈ ಕಡೆ ಎತ್ತಿನಿಂದ ಹಾಕಣ ಹೇಳ್ತೀನಿ.
ಏ ಅಣ್ಣ, ಸ್ವಲ್ಪ ಸರಿ.
ಸರಿ.
ಸರಿ ಅಣ್ಣ, ಸರಿ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ,
ಏ ಅಣ್ಣ, ಆ ಕಡೆ, ಆ ಕಡೆ.
ಈ ಕಡೆ ಹೊಡಿ ಅಣ್ಣ ಈಗ. ಹೊಡಿ. ತೆಲ್ಸಂಗ್ ಸಿದ್ದು ಅಣ್ಣ ನೋಡ್ರಿ, ಗಾಡಿ ಒಂದ್ ತೆಲ್ಸಂಗ್ ಸಿದ್ದು ಅಣ್ಣ, ಸಿದ್ದು ಅಣ್ಣ ತೆಲ್ಸಂಗ್ ಹೊಡಿ ಅಣ್ಣ. ಹೊಡಿ. ಹೊಡಿ. ಕೇಸರಿ ಗಾಡಿ ಒಂದ್ ಮತ್ತೊಂದ ರತ್ನಾಪುರ ಮಟ್ಯಾಳ ಅಪ್ಪು. ಗಾಡಿ.
ಗಾಡಿ ಭಾಳ ಬಿಟ್ಟು ಬಂದದ, ಭಾಳ ಬಿಟ್ಟು ಬಂದೈತೆ ಅದ. ಅದ್ರ ಉಲ್ಟಾ ಕುಂದ್ರದೇನ ಹಿಂಗ್ ಸರ್ದು ಮತ್ತೆ ಹೊಡ್ಯಾನ ನೋಡಿ. ಏಯ್! ಗಾಡಿ ಬಿಟ್ಟೆ ಬಂದ ನೋಡ್ರಿ. ಇದು ಜರ್ಸಿ, ರಂಭಾಪುರ್ ಜರ್ಸಿ ಗಿರಡಿ ಅತ್ತ ಮಚ್ಚುವನ್ನ ಗಾಡಿವಾನ. ಸೈಡ್ ಹಾಕ್ಬಿಡೋಣ. ಹಿಂದಿನ ಗಾಡಿ ಹೋಗೋಣ, ಹಿಂದಿನ ಗಾಡಿ ಹೋಗೋಣ. ಗಾಡಿ ರಂಭಾಪುರ್ ಜರ್ಸಿ ನೋಡ್ರಿ, ಪ್ರಥಮದಾಗ ಓಡಾತದ, ಭಾಳ ಭಾಳ ಬಿಟ್ಟು ಬಂದದ. ಹಿಂದಿನ ಗಾಡಿಗಳು ಯಾವ ಕಾಣತ್ತಿಲ್ಲ ಏನ. ಒಂದೇ ಹೋಗ್ಯದ ನೋಡಿ. ಸೊಕಾಸ್ ಸೊಕಾಸ್ ಮಾನ, ಸೊಕಾಸ್ ಮಾನ ಗಾಡಿ. ಏಕಕ್ಕ ಜರ್ಸಿ ಹೋಯ್ತು ನೋಡ್ರಿ, ಏಕಕ್ಕೆ ಜರ್ಸಿ ಹೋಗ್ಯದ. ಈಗ ದೋನ ತೀನ ಬಡ್ದಾಡತ್ತವ ಗಾಡಿಗಳು. ಸೊಕಾಸ್ ಒಲ್ಲೆ, ಸೊಕಾಸ್ ಒಲ್ಲೆ. ಎರಡು ಕುಡಿಯಾತ ಒತ್ತಾಡತ್ತವ್ರಿ ಎತ್ಗಳು. ಹೊಡಿ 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 ಹೊಡಿ. ಹನುಮಂತನಾರ ಭಾಳ ಓಡಾತದ್ರಿ, ಮಗ್ಗಲ್ಕಿಂತ ಸ್ವಲ್ಪ ಇದು ಮಾಡತ್ತದ. ಬಿಜಾಪುರ ಗೌಡ್ರು ಬಿಡಾತೇ ಇಲ್ಲ ಅದಕ್ಕೆ ಸಡ್ಲ ಹಂಗೆ ತರ ಆತರ. Rampur maidan ನೋಡ್ರಿ, ಬಿಜಾಪುರ ಗೌಡ್ರು ಅವ್ರು ಮುಗ್ದಾನೆ ಹಿಡ್ದವ್ರು ಬಿಡಾತಿಲ್ಲ ನೋಡ್ರಿ. ಹನುಮಂತನ ಹತ್ತಲಟ್ಟಿ ಹನುಮಂತನಾರ ಭಾಳ ಓಡಾತದ ನೋಡ್ರಿ. ತೆಲ್ಸಂಗ್ ಸಿದ್ದು ಅನ್ನೋ ಗಾಡಿ ವಾಹನ ಅದಾರ ಇದಕ್ಕೆ. ಏ ಕಾಲು ಯಪ್ಪು ವಾಸ ಹೆಂಗ್ ಬರತ್ತ. ಕಾಲ್ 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 ಜಾಗ ಜರ್ಸಾತದ ಗೌಡ್ರೆ. ಓ ಗೌಡ್ರೆ, ಬ್ಯಾಡು. ಹೊಡಿ ಹೊಡಿ, ಮುಂದೆ ಹೊಡಿ.
ಇದು ಹೋಲಿಗಪ್ಪನ ಅದ, ಹಿಂದೆ ಹೋಗೋ ನಾವು. ಅಣ್ಣ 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 ಅಣ್ಣ, ಸ್ವಲ್ಪ ಈ ಕಡೆ ಬಾ, ಹಿಂದೆ ನೋಡಿ. ಏ ಬಿತ್ತು, ಎತ್ತು ಬಿತ್ತು ನೋಡ್ರಿ ಅಲ್ಲಿ. ಎತ್ತು ಬಿತ್ತು, ಎತ್ತು ಬಿತ್ತು ನೋಡಿ ಅಣ್ಣ, ಎತ್ತು ಬಿತ್ತು. ಏನಕ್ಕೆ ಓಡಾತದ ಗಾಡಿ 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 ಗಾಡಿ. ಯಾವ ಗಾಡಿ ಅಣ್ಣ ಇದು? ಹೋಲಿ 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 ಹೋಲಿ. ಗಪ್ಪನ ಇಲ್ಲೇ ಸ್ಲೋ ಮಾಡ. ಚಿಮಟ ಚಿಮಟ ಅದಣ ಚಿಮಟ. ಹೊಡೆ ಗಾಡಿ, ಹೊಳೆ ಎದ್ದು ಬತ್ತು ಗಾಡಿ. ಈ ಅಪ್ಪ ಒಚ್ಚಾಡತ್ತವ ಗಾಡಿಗಳು. ಎದ್ದು ಓಡಿ ಬಂದಿತ್ತು ನೋಡ್ರಿ ಹೋರಿ, ಬಿದ್ದು ಎದ್ದು ಬಂದದ. ಈಚೆ ಕಡೆ ಸಂಗವಾನ ಮಮದಾಪುರ, ಹನುಮಂತನ ಕಾರಜೋಳ ಅವ್ರ ಗಾಡಿಗಳು. ಸಕಾಸೋಲ್ಲ ಸಕಾಸೋಲ್ಲ, ಗಾಡಿ ದೂರದ ಎರಡು ಗಾಡಿ ನೋಡ್ರಿ. ಹಾ. ದೋನ ತೀನ ದೋನ ತೀನ, ಇದು ತೀನ ಚಾರ ತೀನ ಚಾರ ತೀನ ಚಾರ. ತೀನ ಕುಮಟಿಗೆ ಶೇಖಪ್ ಕಾಕ, ಚಾರ ಕಾರಜೋಳ ಹನುಮಂತನ ನೋಡ್ರಿ. ಹೊಸಟ್ಟಿ ಸಚಿನ್ ಸಾವ್ಕಾರ ಅಂದ್ರೆ ಈಚೆ ಕಡೆ ವಾರನೇ ಸಚ್ಚಿದ ಹೋರಿ. ಸೊಗ ಸೊಗ ಸೊಗ. ಗಾಡಿ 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 ಹೊಡೆ ಹೊಡೆ ಗಾಡಿ ಸೈಡ್ ಹಾಕಣ ಗಾಡಿ ಹೊಡೆಯಣ್ಣ ಮುದು. ನಮಸ್ಕಾರ ರೀ ಸೌಕಾರ. ಯಾವ ಊರ್ದನ? ಎಷ್ಟು ನಂಬರ್ ಅದು? ರಂಭಾಪುರ್ದು. ಅದು ಅಣ್ಣ ಮಗ್ಗಲ್ಕೆ ಅಂದ್ರೆ ಗಿರಡಿ. ಎಷ್ಟು ನಂಬರ್ ಅದು ಅಣ್ಣ? ಎಷ್ಟಿತ್ತಣ್ಣ ಬಹುಮಾನ? 60,000 ಪ್ರಥಮ ಸ್ಥಾನಕ್ಕೆ. ಗಾಡಿ ಯಾರ್ಯಾರು ಹೊಡೆದ್ರಣ್ಣ? ಮಟ್ಯಾಳಪ್ಪು ಮಚ್ಚೋನ. ಹಾಂ, ರಂಭಾಪುರ ಜರ್ಸಿ, ಅದು ಗಿರಡಿದು. 60,000 ರಂಭಾಪುರ 60,000. ಹಾಂ ಅಣ್ಣ, 1 ಕಿಲೋಮೀಟ್ರ್ ಸುಟ್ಟಿ ಮಾಡಿ ಬಂದದಣ್ಣ ಗಾಡಿ. 1 ಕಿಲೋಮೀಟ್ರ್ ಸುಟ್ಟಿ ಮಾಡಿ ಬಂದದ ನೋಡ್ರಿ.
ರಾಂಪುರ 50,000 ಮೈದಾನದಾಗ ತೃತೀಯ ಸ್ಥಾನ ಆಗ್ಯಾವ ನೋಡ್ರಿ. ಶೇಖಪ್ ಕಾಕರ ಸ್ವತಃ ಜೋಡ್ನ ಇವು ಹರ್ನ್ಯಾ ಮತ್ತು ಅದು ಹೋರಿ. ಇದು ಗಾಡಿ ವಾಹನ ಸಂಗುವನ ಮಮದಾಪುರ ಬೆಳಗ್ಲಿ ಬಸವಣ್ಣ 3 ನಂಬರ್ ಆಗ್ಯಾವ. ಅಣ್ಣ, ಯಾವ್ಯಾವ ಊರ್ದ್ರಿ ಎತ್ತುಗಳು? ಹತ್ತಾರು ಎಷ್ಟು ನಂಬರ್ ಅದಾರ? ಯಾರ್ಯಾರ ಮಾಲಕ್ರ ಹೆಸರಣ್ಣ? ಹನುಮಂತನ ಸೊನ್ನದ ದ್ವಿತೀಯ ಸ್ಥಾನ ಆಗ್ಯದ ರೀ. ಗಾಡಿ ಯಾರು ಹೊಡೆದ್ರಿ? ತೆಲ್ಸಂಗ್ ಸಿದ್ದು ಅಣ್ಣ. ಹಾಂ ಹಾಂ, ದ್ವಿತೀಯ ಸ್ಥಾನ ಆಗ್ಯಾವ ನೋಡ್ರಿ. ರಾಂಪುರ 60,000 ಮೈದಾನದಾಗ ದ್ವಿತೀಯ ಸ್ಥಾನ ಹತ್ತಾಲಟ್ಟಿ ಹನುಮಂತನ ಅಂದ.